AKASHVANI DHARWAD. ಕಿರುನಾಟಕ ಆ ಮುದುಕ. ಮೂಲ ಕಥೆ ಬಾಳಾಸಾಹೇಬ್ ಲೋಕಾಪುರ್. ನಾಟಕಕ್ಕೆ ಅಳವಡಿಸಿದವರು ದ. ರಾ. ಪುರೋಹಿತ್. ಕೇಳಿ ನಾಟಕ ಆ ಮುದುಕ.
ವಾ, ಮಧ್ಯಾಹ್ನ 12 ಆದರೂ ಕೂಸಿನ ಮೈ ಸುಡೋದು ಕಡಿಮೆನೇ ಆಗಿಲ್ಲ. ಕೆಂಡದಂಥ ಉರಿಯೊಳಗೆ ನನ್ನ ಕೂಸು ಬೇಯ್ಲಿಕ್ಕೆ ಹತ್ತದ. ಅಶ್ಶವ್ವ. ಅಲ್ರಿ, ಅಂದಂಗೆ ಡಾಕ್ಟರು ಮತ್ತೆ ಯಾವಾಗ ಬಾ ಅಂದಾರ್ರಿ?
ಹ್ಞೂ, 3ಕ್ಕೆ ಬಾ ಅಂದಾರ.
ಹ್ಞೂ.
3ರ ಆಗಲಿ ಹೋಗೋಣಂತ.
ಅಲ್ಲ, ನನಗನ್ನಿಸ್ತದ ಅಲ್ಲೇ ದವಾಖಾನೆಗ ಅಡ್ಮಿಟ್ ಆಗಿದ್ರೆ ಭಾಳ ಚಲೋ ಆಗ್ತಿತ್ತೇನೋ ಅಂತ.
ಹ್ಞೂ.
ಇಲ್ಲಂದ್ರೆ ಬೇರೆ ಡಾಕ್ಟರ್ ಕಡೆ ಯಾರೇ ತೋರಿಸಿದ್ರ.
ಓ, ನೀ ಭಾಳ ಗಾಬರಿ ಆಗ್ತಿ ನೋಡು, ನನ್ನನ್ನು ಗಾಬರಿ ಮಾಡ್ತೀವ.
ಹೌದ್ರಿ, ಮತ್ತೇನು ಮಾಡಲಿ?
3ರ ತನಕ ನೋಡೋಣಂತ, ಆಮೇಲೆ ವಿಚಾರ ಮಾಡಿದ್ರಾತು. ಹಾಂ
ಹೋಗ್ರಿ, ನೀವು ಯಾವಾಗಲೂ ಹಿಂಗೆ. ಕೂಸಿನ ಸಂಕಟ ನಿಮಗೇನು ತಿಳಿತದ? ಅಲ್ಲ, ಅದು ತ್ರಾಸ ಪಡೋದನ್ನ ನನಗೆ ಸಹಿಸ್ಲಿಕ್ಕಾಗವಲ್ತು.
ನೋಡು, ಅಳೋ ಅಂಥದ್ದು ಏನದ ಇಲ್ಲೇ? ಇಲ್ಲಿ ಕೇಳಿಲ್ಲ, ಏನೇನೂ ಆಗಿಲ್ಲ, ಸುಮ್ಮನಾಗು. ಔಷಧ ಹಾಕಿ ಇನ್ನೂ ತಾಸು ಸುಧಾ ಆಗಿಲ್ಲ. ಔಷಧ ತನ್ನ ಪರಿಣಾಮ ಮಾಡಲಿಕ್ಕೆ ಒಂದೆರಡು ತಾಸಾದ್ರೂ ಬೇಕಾಗ್ತದೋ ಇಲ್ಲೋ?
ನೀವೇನ ಹೇಳ್ರಿ, ಈಗ ಸದ್ಯ ಡಾಕ್ಟರ್ ಕಡೆ ಹೋಗೋಣಂತ ನಡ್ರಿ. ಅಲ್ಲ, ಆಟೋ ತೊಗೊಂಡು ಬರ್ರಲ್ಲ ನೀವು.
ಅಲ್ಲ, ಈ ಹೊತ್ತಿನಾಗ ಡಾಕ್ಟರ್ ಇರೋದಿಲ್ಲ, ಊಟಕ್ಕೆ ಮನೆಗೆ ಹೋಗಿರ್ತಾರೆ.
ಅಲ್ಲ, ಮತ್ತು ನೀವು ಶೆಟ್ರ ಅಂಗಡಿಗೆ ಹೋಗಿ ಫೋನರೇ ಮಾಡಿ ಕೇಳ್ರಲ್ಲ.
ಫೋನ್ ಮಾಡೋದಾ?
ಹ್ಞೂ,
ಹ್ಞೂ, ನಿನ್ನ ಸಮಾಧಾನಕ್ಕಾದರೂ ಮಾಡಿ ಬರ್ತೀನಿ ನೋಡು.
ಹೋಗ್ರಿ, ಲಘು ಹೋಗ್ರಿ.
ನೀ ಬಾಗ್ಲ ಹಾಕ್ಕೊಂಡಿರು.
ಹಾಂ, ಯಾರದು? ಹಾಂ, ಬಂದೆ ಬಂದೆ. ಯಾರು ನೀವು?
ನಮಸ್ಕಾರ ತಾಯಿ, ಕುಡಿಲಿಕ್ಕೆ ನೀರು ಬೇಕಾಗಿತ್ತು.
ನೀರ? ಹಾಂ ಹಾಂ ಹಾಂ, ತರ್ತೀನಿ ನಿಂದ್ರ.
ಈ ಬಿಸಿಲಾಗ ಅಡ್ಡಾಡೋದಂದ್ರೆ ಭಾಳ ಕಠಿಣ.
ಹ್ಞೂ, ನೀರು ತಗೋ.
ಯವ್ವ, ನಿನಗೆ ಪುಣ್ಯ ಹತ್ಲಿ ತಾಯಿ. ಯವ್ವ, ಇದು
ಏನಿದು ಚೀಲದಾಗಿಂದ ತೆಗಿಲಿಕ್ಕೆ ಹತ್ತಿಯಲ್ಲ?
ನೋಡ್ತಾಯಿ, ಬಾಲಕೃಷ್ಣನ ಚಿತ್ರ. ಹ್ಯಾಂಡ್ ವರ್ಕ್ ಮಾಡೀನಿ, ವಾಟರ್ ಕಲರ್ದಾಗ ಪೇಂಟ್ ಮಾಡೀನಿ.
ಹ್ಞೂ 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 ಪೇಂಟ್ ಮಾಡಿದ್ಯಾ? ನಾ ಏನು ಮಾಡಲಿ?
ಬರೇ 5 ರೂಪಾಯಿ ತಾಯಿ, 5 ರೂಪಾಯಿ ಕೊಂಡ್ಕೊಂಡ್ರೆ
ನಮಗೇನು ಬೇಡದು.
ಹಂಗನ್ಬಾರ್ದು ತಾಯಿ. ಇದು ಹ್ಯಾಂಡ್ ವರ್ಕ್ ಚಿತ್ರ, ಅದು ಬಾಲಕೃಷ್ಣನ ಚಿತ್ರ. ಒಲ್ಲೆ ಅನ್ಬಾಡ್ರಿ ತಾಯಿ, ಒಲ್ಲೆ ಅನ್ಬಾಡ್ರಿ.
ನೋಡಪ್ಪ, ನಮಗೆ ಪೇಂಟಿಂಗು ಗಿಂಟಿಂಗು ಏನೂ ಬೇಕಾಗಿಲ್ಲ. ಸುಳ್ಳ ಮಧ್ಯಾಹ್ನ ಬಿಸ್ಲಾಗ ತಲೆ ತಿನ್ಬೇಡ. ನಮ್ದ ನಮ್ಗೆ ರಗಡಾಗ್ಯದ, ಮುದುಕಂದು.
ಸಿಟ್ಟಾಗಿ ಬಾಗ್ಲನ ಹಾಕಿದರು. ಇರಲಿ, ಇಲ್ಲೇ ಹೆಂಗೂ ಸ್ವಲ್ಪ ಹೊತ್ತು ಕುಂತ್ರಾತು. ಬಿಸಿಲು, ಏನು ಬಿಸಿಲಪ್ಪ. ಹಾಂ, ದೇವ್ರ ದೇವ್ರ ನಿಯಮ ಕಾಪಾಡಪ್ಪ.
ಅಲ್ಲ, ಯಾರ ಮುದುಕ ಹೊರಗೆ ಕಟ್ಟಿ ಮೇಲೆ ಕೂತಾನಲ್ಲ?
ಅಲ್ರಿ, ಡಾಕ್ಟರ್ ಇದ್ದಾರಂತೇನ್ರಿ?
ಅದನ್ನು ಆಮೇಲೆ ಹೇಳ್ತೀನಿ, ಮೊದಲು ಆ ಮುದುಕ ಯಾರು ಅನ್ನೋದು ಹೇಳು.
ಅಷ್ಟ್ಯಾಕೆ ಸಿಟ್ಟಿಗೆ ಆಗ್ತೀರಿ? ನನಗೂ ಅವ ಯಾರು ಅನ್ನೋದು ಗೊತ್ತಿಲ್ಲ. ಪೇಂಟಿಂಗ್ ಮಾಡೀನಿ ತಗೊಳ್ರಿ ಅಂತ ಬಂದಾನ.
ಅಲ್ಲ, ಇದು ಎಕ್ಸ್ಟೆನ್ಷನ್ನಾಗಿನ ಮನಿ, ಸಿಕ್ಕವ್ರನ್ನ ಕಂಪೌಂಡ್ ಒಳಗೆ ಬರ್ಲಿಕ್ಕೆ ಬಿಡಬೇಡ ಅಂತ ನೀನು ಎಷ್ಟು ಸಲ ಹೇಳೀನಿ.
ಅಲ್ಲ, ಅವ ನೀರು ಕೇಳ್ದ, ನೀರು ಕೊಟ್ಟೆ.
ಅವ ನೀರು ಕೇಳ್ದ, ನೀ ಕೊಟ್ಟಿ. ನಿನಗೆ ಗೊತ್ತಿಲ್ಲ ಇವತ್ತಿನ ದಿನದೊಳಗೆ ಯಾರ್ಯಾರು ಹೆಂಗೆಂಗೆ ಐಡಿಯಾ ಮಾಡ್ಕೊಂಡು ಬರ್ತಾರ ಅನ್ನೋದು.
ನೀವು ಸುಮ್ಮನೆ ಅನುಮಾನ ಪಡ್ಲಿಕತ್ತೀರಿ ಹೇಳ್ರಿ.
ಹ್ಞೂ,
ಪಾಪ ಅವಂದ ಹರ್ಧೋತ್ರ, ತ್ಯಾಪಿ ಹಾಕಿದ ಅಂಗಿ, ಮುಖದಾಗಿನ ದೈನ್ಯತಾ ನೋಡಿದ್ರ ಅಯ್ಯೋ ಅನಿಸ್ತದ. ಪಾಪ ಮುದುಕ್ ಮನುಷ್ಯ, ಸಭ್ಯ ಕಂಡಂಗೆ ಕಾಣಿಸ್ತಾನೆ.
ಹೌದೌದು, ನಿಮಗೆ ಎಲ್ಲರೂ ಸಭ್ಯರಂಗ ಕಾಣ್ತಾರೆ. ಮಾರಿ ನೋಡಿದ್ರೆ ಇವರು ಇಂಥವ್ರ ಅಂತ ನಂಬ್ಲಿಕ್ಕಾಗೋದಿಲ್ಲ. ಅಲ್ಲ, ಕಳ್ಳರಿಗಿವ ಇನ್ಫಾರ್ಮರ್ ಆಗಿದ್ರೆ
ಹೋಗ್ರಿ.
ನಮ್ಮ ಹುಷಾರಿ ಒಳಗೆ ನಾವು ಇರ್ಬೇಕು. ಏನಾರ ಹೆಚ್ಚು ಕಮ್ಮಿ ಆದ್ರೆ ನಾವು ಚೀರಾಡಿದ್ರು ಇಲ್ಲಿ ಯಾರೂ ಬರೋದಿಲ್ಲ, ತಿಳಿತನು?
ಇರ್ಲಿ ಹೇಳ್ರಿ, ನಮ್ಮ ಹುಷಾರಿಯೊಳಗೆ ಇರೋಣಂತ. ಅಲ್ಲ, ಈಗರ ಹೇಳ್ರಿ, ಡಾಕ್ಟ್ರ್ ಇದ್ದಾರೇನು?
ನಾ ಆಗ್ಲೇನ ಹೇಳಿಲ್ಲ, ಮನೆಗೆ ಹೋಗ್ಯಾರ, ಊಟ ಮಾಡಿ ಮೂರಕ್ಕೆ ಬರ್ತಾರ ಅಂತ.
ಹೌದಾ? ಹಂಗಾರೆ ಹೇಳ್ರಿ, ಊಟ ಮಾಡೋದ್ರಾಗ ಹೊತ್ತಾಗೇ ಬಿಡ್ತದ. ಸ್ವಲ್ಪ ಲಘುನ ಹೋದ್ರ ಪಾಳಿನೂ ಲಘು ಹತ್ತದ. ನಡ್ರಿ ನಡ್ರಿ. ಏನ್ರಿ ನೋಡ್ರಿ ಇಲ್ಲಿ, ಈ ಮುದುಕ ಇನ್ನೂ ಇಲ್ಲೇ ಕೂತಾನಲ್ಲ.
ಹ್ಞೂ, ಏನು ಅಲ್ಲ ಇವನ ಯಾಕೆ ಇವ ಇನ್ನೂ ಹೋಗೇ ಇಲ್ಲ?
ಹ್ಞೂ ರೀ, ಕೇಳ್ರಿ ಅವನ್ನ.
ಹೌದಲ್ಲ, ನೆರಳಿನ ಬುಡಕ್ ಕೂತು ತೂಕಡಿಸ್ಲಿಕ್ಕತ್ತಾನಲ್ಲ. ತಡಿ ತಡಿ, ಅವನ್ನ ಜಬರೀಶ್ ಬರ್ತೇನೆ. ಏ ಏನಪ್ಪ, ನೀನಿನ್ನೂ ಇಲ್ಲೇ ಕೂತಿಯಲ್ಲ? ಮತ್ತಾರ್ದಾರ ಮನೆಗೆ ಹೋದ್ರೆ ನಿನ್ನ ಚಿತ್ರರ ವ್ಯಾಪಾರ ಆಗ್ತದಪ್ಪ.
ಯಪ್ಪ, ಇದನ್ನು ನೀವರ ನೋಡ್ರಿ, ಹ್ಯಾಂಡ್ ವರ್ಕ್ ಮಾಡೇನಿ, ಆರ್ಟ್ ಭಾಳ ಚಂದದ.
ಹ್ಞೂ, ನೋಡು, ನಮಗೆ ಬೇಡ ಅಂತ ಆಗಲೇ ಹೇಳಿಲ್ಲ.
ಹಂಗನ್ಬಾಡ್ರಿ ಯಪ್ಪ, ನಿನ್ನ ರಾತ್ರಿ ಎಲ್ಲ ಕುಂತು ಬಿಡಿಸಿದ ಚಿತ್ರ ಇದು. ನಾ ಚಿತ್ರ ಮಾರಿ ಬಂದ ರೊಕ್ಕದಾಗ ಜೀವನ ನಡೆಸ್ಬೇಕ್ರಿ. 3 ದಿನ ಆತು ಒಂದು ಚಿತ್ರನೂ ಮಾರಿಲ್ಲ, ಬರೀ 5 ರೂಪಾಯಿಗೆ ಒಂದು ಚಿತ್ರ ರೀ.
ನಿನ್ನ ಗೋಳು ತಗೊಂಡು ನಾನೇನು ಮಾಡೋದದಪ್ಪ? ಸುಮ್ಮನೆ ಯಾಕೆ ಕಾಡ್ತಿ ನಮ್ಮನ್ನು? ನಮಗ ನಮ್ಮದು ರಗಡಾಗ್ಯದ, ಹೇಳಿದ್ರೆ ಸ್ವಲ್ಪ ತಿಳ್ಕೊಬೇಕಪ್ಪ.
ಏನು ದಯಾ ಮಾಡ್ರಿ ಅಪ್ಪ, ಮುದುಕ ಮನುಷ್ಯ, ನಿಮಗೆ ಈ ಚಿತ್ರ ಬೇಡಾಗಿದ್ರು ನನ್ನ ಹಸಿವು ನೋಡ್ಯಾರೆ ಚಿತ್ರ ತಗೊಳ್ರಿ.
ಓ, ಈ ಮುದುಕ ಭಾಳ ಭಂಡಿದ್ದಾನ. ಇವರು ಹಿಂಗೆ ಏನೇನೋ ಸೋಗು ಹಾಕಿ ಮರಳು ಮಾಡ್ತಾರೆ. ಇವನು ಹೆಂಗಾದರೂ ಮಾಡಿ ಸಾಗ ಹಾಕಬೇಕು. ಹಾಂ, ಇನ್ನೊಂದು ತಾಸು ಬಿಟ್ಟು ಬಾ ಅಂದ್ರೆ ಅವ ಹೊಳ್ಳಿ ಬರೋದ್ರೊಳಗೆ ನಾವು ದವಾಖಾನಿಗೆ ಹೋಗಿರ್ತೀವಿ. ಮನೆ ಕಿಲಿ ಹಾಕಿದ್ದನ್ನು ನೋಡಿ ಹೊಳ್ಳಿ ಹೋಗಿಬಿಡ್ತಾನೆ. ಇದ ಸರಿಯಾದ ಪ್ಲ್ಯಾನ್. ಹಾಂ ನೋಡು, ಈಗ ನಮಗೊಂದಿಷ್ಟು ಅವಸರ ಕೆಲಸದ ಏನಪ್ಪ, ನೀ ಒಂದು ತಾಸು ಬಿಟ್ಟು ಬಾ, ಆಮೇಲೆ ನೋಡೋಣಂತ. ಏನು?
ಆಗಲ್ರಿಪ್ಪ, ಆಗಲೇ. ಒಂದು ತಾಸು ಬಿಟ್ಟು ಬರ್ತೇನೆ ರೀ ಅಪ್ಪ, ಹೊಳ್ಳಿ ಬರ್ತೇನೆ ರೀ.
ಏನಾತ್ರಿ? ಆ ಮುದುಕ ಹೋದ್ನೇನು?
ಅವನ್ನ ಸಾಗ ಹಾಕೋದ್ರೊಳಗೆ ಸಾಕು ಸಾಕಾತ್ ನೋಡು. ಅಂತೂ ಸಾಗ ಹಾಕಿ ಬಂದೆ.
ಅಲ್ರಿ, ಪಾಪ ಮುದುಕ ಹಸ್ದೀನಿ ಅಂತಿದ್ದ, ಒಂದು ಭಕ್ರಿನಾರ ಕೊಡ್ತಿದ್ನೋ ಏನೋ.
<laughs> ಇಡೀ ದೇಶದೊಳಗೆ ಅರ್ಧದಷ್ಟು ಜನರು ಹಸ್ದ ಇದ್ದಾರೆ. ಯಾರಿಗಂತೂ ಊಟ ಹಾಕ್ತೀಯ ನೀನು?
ಶುರು ಮಾಡಿದ್ರಾ? ಅಲ್ರಿ, ಆದರೂ ಮುದುಕ್ ಮನುಷ್ಯ ಮಧ್ಯಾಹ್ನ ಕೆಟ್ಟ ಬಿಸ್ಲಾಗ ಬಂದಿದ್ದ ಪಾಪ.
ಭಾವುಕ್ತನ, ಅರ್ಥ ಇಲ್ಲದ ಭಾವನ. ನಿಮ್ಮಂಥವ್ರು ಹಿಂಗೆ ಅನ್ನೋದ್ರಿಂದನ ನಮ್ಮ ದೇಶದೊಳಗೆ ಭಿಕ್ಷುಕರು ಹೆಚ್ಚಾಗ್ಯಾರ. ಅವನ್ನಂತೂ ಸಾಗ ಹಾಕಿದೆ, ಇನ್ಯಾಕೆ ಅವನ ಮಾತು? ನೀ ಏನ ಅನ್ನು, ಈ ದಿನದೊಳಗೆ ಭಾಳ ಹುಷಾರಿರ್ಬೇಕು, ತಿಳಿತಾ?
ಆತ್ ಬಿಡ್ರಿ.
ಒಂದು ತಾಸು ಬಿಟ್ಟು ಬಾ ಅಂದಾರೆ, ಮತ್ತ್ಯಾಗ ಬಿಸಿಲಾಗ ಹೋಗೋದು? ಇಲ್ಲೇ ಈ ಬೇವಿನ ಗಿಡದ ನೆರಳಾಗ ಕುಂತ್ರಾತು. ಇದು ಎಂಥ ಬಿಸಿಲು ಅಂತೀನಿ. ಈ ಬಿಸಿಲಾಗ ಮತ್ತೊಂದು ಮನೆಗೆ ಹೋಗೋ ಶಕ್ತಿ ಸುದ್ದ ಮೈಯಾಗ ಉಳ್ದಿಲ್ಲ. 3 ದಿನದಿಂದ ಒಂದು ಚಿತ್ರನೂ ಮಾರಿಲ್ಲ. 3 ದಿನದ ಹಿಂದೆ ತೆಗೆದ ಲಕ್ಷ್ಮೀ ಚಿತ್ರ ಮಂದಿಗೆ ಬಿಚ್ಚಿ ತೋರಿಸಿ ಮತ್ತೆ ಮತ್ತೆ ಸುರುಳಿ ಸುತ್ತಿ ಇಡೋದ್ರೊಳಗೆ ಚಿತ್ರನ ಹಾಳಾಗಿ ಹೋತು. ಈ ಹಸಿವಿ ಹಿಂಗಿಸ್ಕೊಳ್ಳಿಕ್ಕಂತ ರಾತ್ರಿ ಎಲ್ಲ ಕುಂತು ಈ ಬಾಲಕೃಷ್ಣ ಚಿತ್ರ ಬಿಡಿಸಿದೆ. ಮನಿ ಮನಿಗೆ ಹೋಗಿ ಕೇಳಿದ್ರು ಯಾರೂ ತಗೊಳ್ಳಿಕ್ಕೆ ತಯಾರಿಲ್ಲ. ಊರೇನೋ ಭಾಳ ದೊಡ್ಡದದ, ಆದ್ರೆ ಈ ಊರಾಗಿರೋ ಮಂದಿ ಮನಸ್ಸು ದೊಡ್ಡದಿರ್ಬೇಕಲ್ಲ. ನೋಡೋಣ ಇವರ ಚಿತ್ರ ತಗೋತಾರೋ ಅಂತ.
ಕಳ್ಳತನ ಮಾಡೋರು ಮನೆಯವ್ರಿಗೆ ಏನಾದರೂ ಮರೆಯೋ ಹಂಗೆ ಮಂಕು ಬೂದಿ ಎರಸ್ತಾರ ಅಂತಾರಲ್ಲ, ಅದು ಇವತ್ತು ನಮ್ಮ ಪೂರ್ತಿ ಖರೇನ ಆತ್ ನೋಡು.
ಅಯ್ಯೋ, ನಾ ಯಾಕ್ರಿ?
ಇದೆಲ್ಲ ನಿನ್ನಿಂದ ಆಗಿದ್ದು, ನಿನಗೆ ಜವಾಬ್ದಾರಿ ಇಲ್ಲ.
ಅಲ್ಲ, ನೀವು ನನ್ನ ಯಾಕೆ ಬೈತೀರಿ? ನಾ ಏನ್ ನಿಮ್ಮ ಕಿಲಿ ಹಾಕಬೇಡ್ರಿ ಅಂದಿದ್ನೇನು?
ರೀ ಸಾವ್ಕಾಶ್ ಹೊಡಿಯನ್ರಿ.
ಸಾವಕಾಶ. ಏ ಬೇಡ ಬೇಡ, ನೀ ಜೋರ್ಲೆ ನಡಿಪ, ಜೋರು ಜೋರು ಹೊಡಿ.
ಯಾಕ್ರಿ ಸರ ಗಡ್ಬಿಡಿ ಮಾಡ್ಲಿಕತ್ತಿರಲ್ಲ? ಯಾಕೆ ಏನಾರ ಗಡ್ಬಿಡಿ ಆಗ್ಯದನ ಮತ್ತೆ?
ಅಯ್ಯೋ ಮಾರಾಯ, ನೀ ಮುಂದೆ ನೋಡ್ಕೋತ ಜೋರ್ಲೆ ನಡೀಪ, ಕತ್ಲು ಬೇರೆ ಆಗ್ಲಿಕ್ಕೆ ಮತ್ತೆಲ್ಲರೂ ಹೋಗಿ ಹಾಸ್ಗೀಸಿ ಜೋರ್ ನಡಿ.
ಅಲ್ರಿ ಸರ, ಹಿಂಗೆ ಯಾಕೆ ಅನ್ಲಿಕತ್ತೀರಿ? ಈ ಆಟೋ ಹೊಡ್ಯಾಕ ಹತ್ತಿ ಇಷ್ಟು ವರ್ಷ ಆತು, ಕಾಳಜಿ ಬಿಡ್ರಿ ಅದನ್ನ.
ನಿಂದು ಏನಾರ ಇರ್ಲಪ್ಪ, ಮುಂದೆ ನೋಡ್ಕೋತ ಲಗುನ ಹೊಡಿ ನಡಿ.
ಅಲ್ಲೇ ಆಟೋ ಬರೋದು ಕಾಣಿಸ್ಲಿಕ್ಕೆ ಹತ್ತದ. ಅದ್ರೊಳಗೆ ಇರೋರು ಹಾಂ ಹೌದೌದು, ಹಾಂ ಅವರ ಬಂದರು. ಇನ್ನು ಇಲ್ಲಿರೋದು ಬೇಡ, ನನ್ನ ಕೆಲಸ ಅಂತೂ ಮುಗೀತಲ್ಲ, ಇಲ್ಲಿಂದ ಹೋಗೇ ಬಿಡೋಣ. ಹಾಂ ಹಾಂ
ಏ ನೋಡಲ್ಲಿ, ಆ ಮುದುಕ ನಮ್ಮ ಮನೆ ಮುಂದಿಂದ ಹೊರಗುಂಟಾನ.
ಏನು? ಹೌದಲ್ಲ?
ಅವ ಈಗ ಹೊಂಟಾನ ಅಂದ್ರೆ ಏನಾದರೂ ಅನಾಹುತ ಆಗಿರ್ಲಿಕ್ಕೆ ಬೇಕು. ಮೊದಲು ಆ ಮುದುಕನ ಹಿಡಿಬೇಕು. ಏ ಒಂದ್ ಸ್ವಲ್ಪ ನಿಲ್ಲಿಸ್ಪ ಆಟೋನ.
ಯಾಕ್ರಿ ಸರ ಹಿಂಗೆ ಯಾಕೆ ಮಾಡ್ಲಿಕತ್ತೀರಿ?
ಅರೆ ಆ ಮುದುಕ ಎಲ್ಲೂ ಕಾಣುವಲ್ಲಲ್ಲ, ಆಗ್ಲೇ ಗಪ್ಪ ಆಗ್ಬಿಟ್ನಲ್ಲ.
ಹೌದಾ?
ನೀ ರೊಕ್ಕ ತಗೋ ಮೊದ್ಲು, ನೀ ಲಗುನ ನಡಿ.
ಅಲ್ರಿ ಸರ, ಚಿಲ್ಲರ್ ಚಿಲ್ಲರ್.
ಇರ್ಲಿ ಇರ್ಲಿ.
ನೀನೇ ಇಟ್ಕೊಳಪ್ಪ. ಏ ಲಗುನ ಲೈಟ್ ಹಚ್ಚಲ್ಲೇ.
ಅಲ್ರಿ, ನನ್ನ ಕೈಯಾಗ ಕೂಸದ, ಅಲ್ಲಿ ಅಲ್ಲಿ ಬಾಗಿಲ ಸನಿಕ್ ನೀವ ಇದ್ದೀರಿ, ಹಚ್ರಲ್ಲ. ಹ್ಞೂ ಹಾಂ ಅಲ್ಲಿ ನೋಡ್ರಿ.
ಹಾಂ ಆಗಲೇ ಹಚ್ತೇನೆ. ಹಾಂ ನೋಡು, ಬಂಗಾರ ಸಾಮಾನು ಎಲ್ಲಿಟ್ಟಿ ನೋಡು.
ಹಾಂ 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 ನೋಡ್ತೀನಿ.
ಕಪಾಟ್ನಾಗ ರೊಕ್ಕಿದ್ವು, TV ಅದಲ್ಲ, ಟೇಪ್ ರಿಕಾರ್ಡ್ರು, ಮತ್ತು ಅದು ಇದು.
ಹೌದು ಹೌದು ಹೌದ್ರಿ. ಹಾಂ ಅಲ್ರಿ, ನಾ ಕಪಾಟ್ ನೋಡ್ತೀನಿ, ನೀವು ಕೋಲಿ ನೋಡ್ರಿ.
ಹಾಂ
ಹಾಂ ಹಾಂ.
ಅಲೆ ಅಲೇ ಇವನ
ಏ ಅಲ್ರಿ, ಎಲ್ಲ ಹಂಗವರಿ, ಏನಿಲ್ಲ.
ಅಲ್ಲೇ ಏನೂ ಹೋಗೇ ಇಲ್ಲಲ್ಲ.
ಹಾಂ ಅದ ಅಂತೀನಿ.
ಟೇಪ್ ರಿಕಾರ್ಡ್ರು, TV ಎಲ್ಲ ಅದನ, ಎಲ್ಲ ಇಲ್ಲಿ ನೋಡಿಲ್ಲ.
ಹೌದ್ರಿ, ರೊಕ್ಕನು ಹಂಗಾವ. ಹಬ್ಬ ದೇವರು ದೊಡ್ಡವ.
ಹಾಂ ಹಾಂ ಅರೆ ಅಲ್ಲಿ ನೋಡ, ಇಲ್ಲಿ ಆ ಗೋಡಿ ಮೇಲೆ, ಆ ಗೋಡಿ ಮೇಲೆ ನೋಡು,
ಹಾಂ ಅರೇ ರೇ ರೇ ರೇ, ಹೌದಲ್ರಿ, ಬಾಲಕೃಷ್ಣನ್ ಚಿತ್ರ ಅಲ್ರಿ.
ಎಷ್ಟು ಚಂದದ
ಆ ಮುದುಕ ಮಾರ್ಲಿಕ್ಕೆ ತಗೊಂಡ್ ಬಂದಿದ್ದ ಈ ಚಿತ್ರನ.
ಅಲ್ಲಿ.
ಅಂದಂಗ ಇದ್ರ ತೆಳಗೇನೋ ಬರ್ದದ್ ನೋಡ್ರಿ.
ಹೌದೌದು, ಚಿಕ್ಕ ಕೂಸಿನ ಪೂರ್ಣ ಆರೋಗ್ಯಕ್ಕೆ ಈ ಚಿತ್ರ ಅರ್ಪಿತವು.
ಹಾ ಅಯ್ಯೋ ಪಾಪ
ಅದು ಸೊಟ್ಟ ಸೊಟ್ಟ ಅಕ್ಷರದಾಗ ಬರ್ದಾನ.
ಪಾಪ. ಹ್ಞೂ ಅಲ್ರಿ,
ಇಲ್ಲಿ ನೋಡಿಲ್ಲ, ಹಾಳಾಗೇನೋ ಬರ್ದಾನ. ಇದು ಏನಿದು?
ಹೌದಲ್ಲ ನೋಡ್ರಿ.
ದಯವಿಟ್ಟು ಕ್ಷಮಾ ಮಾಡಿರಿ, ನನ್ನ ಹಸಿವಿನ ಗುಂಗಿನೊಳಗೆ ನಿಮಗೆ ಭಾಳ ತ್ರಾಸು ಕೊಟ್ಟೆ, ಭಾಳ ತ್ರಾಸು ಕೊಟ್ಟೆ. ಕೂಸಿಗೆ ಆರಾಮಿಲ್ಲದ್ದು ನನಗೆ ಹಿಂದಾಗಡಿಸೆ ಗೊತ್ತಾಗಿ ಭಾಳ ನೋವು ಅನಿಸ್ತು. ಹೊಳ್ಳಿ ಹೋಗಬೇಕು ಅನ್ನೋದ್ರೊಳಗೆ ನೀವು ಮನೆಗೆ ಕೀಲಿ ಹಾಕಲ್ದಾರ ಹಂಗೆ ಹೋಗಿದ್ದು ಕಾಣ್ತು. ಮಧ್ಯಾಹ್ನ ಹೊತ್ತಿನೊಳಗೆ, ಅದು ಬಿಸಿಲು ಹೊತ್ತಿನಾಗ ನಿಮ್ಮ ಮನ್ಯಾಗ 4 ಹನಿ ನೀರು ಕುಡಿದು ದಣ ಮಾರಿಸಿಕೊಂಡಿದ್ದೆ. ಅದರ ಋಣ ಆದರೂ ತೀರ್ಸೋಣ ಅಂತ ನೀವು ಬರೋ ತನಕ ಮನಿ ಕಾಯ್ಕೋತ ಕೂತಿದ್ದೆ. ರಾತ್ರಿ ಇಡೀ ಶ್ರದ್ಧಾದಿಂದ ಬಿಡಿಸಿದ ಈ ಬಾಲಕೃಷ್ಣನ ಚಿತ್ರಾನ ಈ ನಿಮ್ಮ ಮುದ್ದು ಬಾಲನ ಪೂರ್ಣ ಆರೋಗ್ಯಕ್ಕೆ ಅರ್ಪಿಸ್ತಿದ್ದೇನೆ.
ಛೇ ಛೇ ಛೇ, ನಾವೆಷ್ಟು ತಪ್ಪು ಮಾಡಿದ್ವಿ ರೀ. ಪಾಪ ಮುದುಕ ಯಾರೋ ಏನೋ ತನ್ನ ಹಸುವನ್ ಮರೆತು ಮನುಷ್ಯತ್ವನ ತೋರಿಸಿ ಮರಿಲಾರ್ದಂಗೆ ಮಾಡಿ ಹೋದ.
ಹೌದು.
ಅಲ್ರಿ, ನಾವೆಂಥ ಕಟಕ್ರು ನೋಡ್ರಿ, ಎಲ್ಲೋ ಏನೇನೋ ಮಾಡಿ ರೊಕ್ಕ ಕಳ್ಕೊತೀವಿ. ಅಲ್ಲ, ಹೋಟೆಲ್ಗೆ ಹೋಗಿ ಚಹಾ ಕುಡಿದು ಬಂದು 5 ರೂಪಾಯಿ ಕಳಿತೀವಿ. ಆದ್ರೆ ಆ ಅಜ್ಜನ ಚಿತ್ರ ಮಾತ್ರ 5 ರೂಪಾಯಿ ಕೊಟ್ಟು ತಗೊಳ್ಳಿಕ್ಕೆ ನಮ್ಮಿಂದ ಆಗ್ಲಿಲ್ಲಲ್ಲ. ಸುಮ್ಮನೆ ಅವನ ಮೇಲೆ ಅನುಮಾನ ಪಟ್ವಿ, ಅವ ಒಬ್ಬ ಕಳ್ಳ ಅನ್ನೋ ಹಂಗೆ ವರ್ತಿಸಿದ್ವಿ.
ಖರೆ ಅದನ, ನೀ ಹೇಳೋದು ಖರೆ ಅದ. ನಾವೆಷ್ಟು ಕಲ್ತ್ರೇನು, ಸಂಸ್ಕೃತಿವಂತರು ಅಂತ ಅನ್ಸ್ಕೊಂಡ್ರು ಇಂಥವ್ರ ಮುಂದೆ ನಾವು ಭಾಳ ಸಣ್ಣವರಾಗಿಬಿಡ್ತೀವಿ.
ಖರೆ.
ಸದಾ ಮೋಸ, ಕುಹುಕ, ಮತ್ಸರ, ಸಿಟ್ಟು, ಜಗಳಗಳ ಜಗತ್ತಿನೊಳಗೆ ಇದ್ಕೊಂಡು ಬರೇ ಕೆಟ್ಟದ್ದನ್ನು ಕಲ್ಪಿಸೋಳ್ಳೋ ನಮಗೆ ಇಂಥವ್ರ ಒಳ್ಳೆಯತನವನ್ನು, ಆ ಸಹೃದಯತೆಯನ್ನು ಗುರುತಿಸ್ಲಿಕ್ಕೂ ಸಾಧ್ಯ ಆಗಲಿಲ್ಲ ನೋಡು. ಇನ್ನಾದರೂ ಆ ದೇವರು ನಮಗೆ ಒಳ್ಳೆಯದನ್ನು ಗುರುತಿಸೋ ಬುದ್ಧಿ ಕೊಡಲಿ, ಒಳ್ಳೆಯದನ್ನು ಗುರುತಿಸೋ ಬುದ್ಧಿ ಕೊಡಲಿ, ನಮಗಷ್ಟ ಸಾಕು.
ಆ ಮುದುಕ ನಾಟಕ ಕೇಳಿದಿರಿ. ಮೂಲ ಕಥೆ ಬಾಳಾಸಾಹೇಬ್ ಲೋಕಾಪುರ್. ನಾಟಕಕ್ಕೆ ಅಳವಡಿಸಿದವರು ದ. ರಾ. ಪುರೋಹಿತ್. ಭಾಗವಹಿಸಿದ ಕಲಾವಿದರು ಅನಂತಮೂರ್ತಿ ಅರ್ಚಕ್, ಶರಯು ತಂಡಿ, ಸುಶೀಲೇಂದ್ರ ಜೋಶಿ ಹಾಗೂ ನಿರ್ದೇಶನ ಆನಂದ್ ಪಾಟೀಲ್.